ನಮಸ್ಕಾರ. Moola Nakshatra ತಿರ್ಗಾ ಬಂತಪ್ಪ Moola Nakshatra. ಯಾಕೋಪ್ಪ ಈ ಮೂಲ ನಕ್ಷತ್ರದ ಬಗ್ಗೆ ಇಷ್ಟು ಕೆಟ್ಟದಾಗಿ ವರ್ತಿಸ್ತಾರೆ ಜನ? ಭವಿಷ್ಯ ಅವರಿಗೆ ಅದರ ಅರಿವಿಲ್ಲ. ನಾನು ಖಂಡಿತ ತಿರ್ಗಾ ತಿರ್ಗಾ ಹೇಳ್ತೀನಿ, ನಮ್ಮ ಜ್ಯೋತಿಷ ಕೆಟ್ಟೋಗಿರೋದ್ರಿಂದ ಪೂಜಾರಿಗಳಿಂದ ಈ ಗೊತ್ತಿಲ್ಲದೆ ಜ್ಯೋತಿಷ ಹೇಳ್ತಾರೆ ನೋಡಿ, ಫುಟ್ಪಾತ್ ಜ್ಯೋತಿಷರು, ಅವರಿಂದನೇ ಆಗಿರೋದು. ಏನಕ್ಕೆ ಮೂಲ ನಕ್ಷತ್ರದ ಬಗ್ಗೆ ತಿಳಿದ್ರೆ ಮಾತ್ರ ಮಾತಾಡಬೇಕು. ಯಾರು ಮಹಾನುಭಾವರು ಇದಕ್ಕೆ ಕೊಡುಗೆ ಕೊಟ್ಟಿದ್ದಾರೋ, ಚೆನ್ನಾಗಿ ಹೇಳ್ತಾರೋ ಅವ್ರ ಬಗ್ಗೆ ಇಲ್ಲ, ಅವ್ರಿಗೆ ನನ್ನ ನಮಸ್ಕಾರಗಳು. ಮೂಲ ನಕ್ಷತ್ರದಲ್ಲಿ ಮದುವೆ ಮಾಡಬಾರ್ದು ಅಂತ ಒಬ್ಬ ಬ್ರಹ್ಮಹತ್ತಿ ಹೇಳಿದ್ದಾನೆ. ಎಂಥ ವಿಶೇಷವಾದ ನಕ್ಷತ್ರ, ಸರಸ್ವತಿ ಹುಟ್ಟಿದಂಥ ನಕ್ಷತ್ರ, ಹನುಮಂತ ಹುಟ್ಟಿದಂಥ ನಕ್ಷತ್ರ, ಧನುಸ್ಸು ರಾಶಿಯಲ್ಲಿ ಬರುವಂತಹ ನಕ್ಷತ್ರ, ಎ ಯು ಬ ಬಿ ಅಕ್ಷರಗಳು ಇರ್ತಕ್ಕಂಥದ್ದು. ಹೆಸರು ಹೇಳಿದ ಕೂಡಲೇ Moola Nakshatra ನಮಗೆ ಬೇಡ ಅಂತ ಹೇಳ್ಬಿಡ್ತಾರೆ, ಮಾವ ಹೋಗ್ಬಿಡ್ತಾರಂತೆ ಅಂತ ಹೇಳ್ತಾರೆ. ಹೆಣ್ಣು ಮಕ್ಳಿಗೆ ಆ ಕಡೆ ಬಿಡಿ, ಅದೇನೋ ಯಾವತ್ತೋ ಒಂದು ನೂರು ಜಾತಕದಲ್ಲಿ ಒಬ್ರಿಗೆ ಆ ರೀತಿ ಇದ್ದಿರ್ಬೋದು. ಆದರೆ ಗಂಡು ಮಕ್ಳಿಗಿದ್ರೂ ಕೂಡ ಈಗಿನ ಕಾಲದಲ್ಲಿ ಮಾವ ಹೋಗ್ಬಿಡ್ತಾರೆ, ಹೆಣ್ಣಿನ ತಂದೆ ಹೋಗ್ಬಿಡ್ತಾರೆ ಅಂತ ಭವಿಷ್ಯ ಭಾಳ ಗಂಡು ಮಕ್ಕಳು ಅತ್ತೆ ಮನೆ ಮೇಲೆ ಡಿಪೆಂಡ್ ಆಗ್ತಾ ಇದ್ದಾರೆ ಈಗಿನ ಕಾಲದಲ್ಲಿ ಅನಿಸುತ್ತೆ. ಅದಕ್ಕೆ ಈ ಈ ರೀತಿ ಒಂದು ಕಟ್ಟುಕತೆಯನ್ನು ಬಿಡ್ತಾ ಇದ್ದಾರೆ. ಯಾವುದೇ ಆಗಲಿ ದಯವಿಟ್ಟು ನಂಬ್ಕೋಬೇಡಿ. Moola Nakshatra ಬಹಳ ವಿಶೇಷವಾದಂಥ ನಕ್ಷತ್ರ, ಹೆಮ್ಮೆ ಪಡುವಂತಹ ನಕ್ಷತ್ರ, ಭಾಳ ಆಕರ್ಷಕವಾಗಿ ಇರ್ತಕ್ಕಂಥ ವ್ಯಕ್ತಿಗಳು, ಒಂಥರ ಫಿಕ್ಸ್ಡ್ ಮೈಂಡು, ಭಾಳ ಸ್ಪಿರಿಚುವಲ್ ನೇಚರ್ಡು, ಹೆಚ್ಚು ಕಡಿಮೆ ಮಾತಾಡೋದಿಲ್ಲ, ನ್ಯಾಯವಾಗಿ ಮಾತಾಡುವಂತಹ ಗುಣ ಅವರಲ್ಲಿರುತ್ತೆ. ಮೂಲಾ ನಕ್ಷತ್ರದಲ್ಲಿ ಒಂದು ಮಗು ಹುಟ್ಟಿದರೆ ಅವ್ರ ಮನೆ ಖಂಡಿತ ಅಲ್ಲಿಂದ ಆಚೆ ಉದ್ಧಾರ ಆಗುತ್ತೆ. ವಿದ್ಯಾವಂತರ ಮನೆಯಲ್ಲಿ ಹುಟ್ಟಿದ್ರೆ ಭಾಳ ವಿದ್ಯಾವಂತವಾದ ಮಗು ಹುಟ್ಟುತ್ತೆ. ವ್ಯಾಪಾರ ಮಾಡೋರ ಮನೆಯಲ್ಲಿ ಹುಟ್ಟಿದ್ರೆ ಅಲ್ಲಿಂದ ಆಚೆ ಮನೆತನಕ್ಕೆ ಹೆಚ್ಚಾದಂಥ ಲಾಭಗಳು ಬರುವಂತಹ ನಕ್ಷತ್ರವಾಗಿರುತ್ತೆ. ಒಟ್ಟುಮೊತ್ತಾಗಿ Moola Nakshatra ಭಾಳ ಸಿನ್ಸಿಯರು, ಚಾರಿಟಬಲ್ ಅಂತೀವಿ. ದಾನ ಧರ್ಮ ಕೊಡೋದ್ರಲ್ಲಿ ಎತ್ತಿದ ಕೈ. ಅಪ್ಪ ನೂರು ರೂಪಾಯಿ ಕೊಡಂದರೆ ಮೂಲ ನಕ್ಷತ್ರದ ಐನೂರು ರೂಪಾಯಿ ಕೊಡಪ್ಪ ಪರವಾಗಿಲ್ಲ ಅಂತ ಹೇಳುವಂತಹ ಗುಣ ಹೆಣ್ಮಕ್ಳಿಗೂ ಇರುತ್ತೆ, ಗಂಡು ಮಕ್ಳಿಗೂ ಕೂಡ ಇರುತ್ತೆ. ಒಳ್ಳೆ ಪರ್ಸ್ನಾಲಿಟಿ ಇರ್ತಾರೆ, ಕೈ ಕಾಲುಗಳು ಉದ್ದವಾಗಿರುತ್ತೆ, ಮೂಗು ಉದ್ದವಾಗಿರುತ್ತೆ, ಮಾತಲ್ಲೇ ಒಂದು ಇಂಪಿರುತ್ತೆ, ಒಂಥರ ಸ್ಮೈಲಿಂಗ್ ಫೇಸ್ ಅವರಲ್ಲಿ ಇರ್ತಕ್ಕಂಥ ಗುಣ ಅವರಲ್ಲಿರುತ್ತೆ. Moola Nakshatra ಅಂತ ಯಾರು ಹೇಳ್ಬಿಟ್ರೆ ಅವ್ರ ಮನಸ್ಸು ಸ್ವಲ್ಪ ನೋವುತ್ತೆ ಹೊರತು ಬೇರೆ ಯಾವುದೇ ರೀತಿಯಲ್ಲಿ ಮೂಲ ನಕ್ಷತ್ರನ ಕೊರತೆಯಾಗಿ ಹೇಳಂಗೆ ಇಲ್ಲ. ಏನೇ ಟ್ರಬಲ್ ಬಂದರೂ ಕೂಡ ಲೈಫಲ್ಲಿ ಅದನ್ನು ಎದುರು ನಿಂತ್ಕೊಳ್ಳುವಂತಹ ಧೈರ್ಯ ಅವರಲ್ಲಿ ಖಂಡಿತ ಇರುತ್ತೆ. ಬಹಳ ಇಂಪಾಗಿ ಮಾತಾಡೋರು, ಪೀಸ್ ಲವಿಂಗ್ ಕ್ಯಾರೆಕ್ಟರ್ಸ್ ಅಂತೀವಿ, ಯಾವಾಗಲೂ ಸಮಾಧಾನವನ್ನು ಇಷ್ಟಪಡುವಂತಹ ಕ್ಯಾರೆಕ್ಟರ್ಸ್ ಆಗಿರ್ತಾರೆ. ಅವ್ರದ್ದೇ ಆದಂತಹ ಪ್ರಿನ್ಸಿಪಲ್ಸ್ ಕೆಲವು ಇಟ್ಕೊಂಡಿರ್ತಾರೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಇದು ಮಾಡ್ಬೋದಾ ಮಾಡಬಾರ್ದಾ.
ಒಂದು ಎಲ್ಲೇ ಒಂದು ಗುಂಪಿನಲ್ಲಿದ್ದರೂ ಕೂಡ ಅವರ ಭಾವನೆ, ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ, ಇವ್ರು ಯಾರೋ ಒಳ್ಳೆ ಮನೆತನದಿಂದ ಬಂದಿದ್ದಾರೆ, ಇವ್ರು ಯಾರೋ ಒಳ್ಳೆಯವರು, ಇವ್ರು ನೋಡಿದ್ರೇ ಸ್ವಲ್ಪ ಚೆನ್ನಾಗಿರೋರು, ಈ ರೀತಿ ಒಂದು there is no second chance for first impression ಅಂತ ಹೇಳ್ತಾರೆ. ಅಂದರೆ ಮೊದಲನೇ ಅಭಿಪ್ರಾಯಕ್ಕೆ ಎರಡನೇ ಅವಕಾಶ ಇಲ್ಲ ಅಂತೀವಿ. ಆ ರೀತಿ ತಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿ ತೋರಿಸ್ಕೊಳ್ಳುವಂತಹ ಗುಣ ಇವರಲ್ಲಿರುತ್ತೆ. ವಿದ್ಯಾಭ್ಯಾಸ ಅಂತ ಬಂದರೆ ಕೋಚಿಂಗ್, ಟೀಚಿಂಗ್, ಗೈಡಿಂಗ್, ಪೂಜಾರಿಗಳು ಭಾಳ ಜನ ಇರ್ತಾರೆ, ವೇದ ಕಲ್ತಿರೋರು ಭಾಳ ಜನ ಇರ್ತಾರೆ, ಆಧ್ಯಾತ್ಮಿಕದಲ್ಲಿ ಕೆಲಸ ಮಾಡೋರು ಬಹಳ ಜನ ಇರ್ತಾರೆ, ಸ್ಪೋರ್ಟ್ಸ್ ಪೀಪಲ್ ಇರ್ತಾರೆ, ಫಿಲಾಸಫರ್ಸ್ ಇರ್ತಾರೆ, ರೈಟರ್ಸ್ ಇರ್ತಾರೆ, ಜಡ್ಜ್ಗಳಿರ್ತಾರೆ, ಇಂಜಿನಿಯರ್ಸ್ ಇರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸು ಭಾಳ ಜನ ಇರ್ತಾರೆ, ಆರ್ಟಿಸ್ಟ್ಗಳು ಅಂದರೆ ಪೇಂಟರ್ಸು, ಆರ್ಟಿಸ್ಟು. ವಿದ್ಯೆನಲ್ಲಿ ಏನೇ ಕಲಿಯೋಕ್ಕೋದ್ರೂ ಕೂಡ ಭಾಳ ಶ್ರದ್ಧೆಯಿಂದ ಕಲಿಯುವಂಥ ಗುಣ ಅವರಲ್ಲಿರುತ್ತೆ. I T ಜಾಬಲ್ಲಿ ಕೂಡ ಬಹಳ ಜನ ಇರ್ತಾರೆ. ಮೂವತ್ತು ವಯಸ್ಸಿನ ನಂತರ ಸ್ವಲ್ಪ ಕೆಲಸ ಅವಾಗ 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 ಬದಲಾಯಿಸುವಂತಹ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಒಂದು ಸಾಮಾನ್ಯವಾಗಿ ಪೂಜಾರಿ ಇದ್ದರೂ ಕೂಡ ಒಂದು ಎರಡು ವರ್ಷ ಒಂದು ದೇವಸ್ಥಾನದಲ್ಲಿ ಮಾಡಿ ಇನ್ನೊಂದು ದೇವಸ್ಥಾನ ಕರೆದ್ರು ಅಂತ ಅಲ್ಲಿ ಹೋಗ್ಬಿಡುವಂತಹ ಸಾಧ್ಯತೆಗಳು ಅವರಲ್ಲಿ ಹೆಚ್ಚಿರುತ್ತೆ. ಹಾರ್ಡ್ ವರ್ಕಿಂಗು ಯಾವಾಗಲೂ ಅಷ್ಟೇ, ಅಷ್ಟೇ ಅಂದರೆ ಮಾಡೇ ಮಾಡ್ತೀನಿ ಅಂತ. ಗಂಡು ಮಕ್ಕಳು ಹಾರ್ಡ್ ವರ್ಕಿಂಗ್ ಇರ್ತಾರೆ, ಹೆಣ್ಮಕ್ಳು ಸ್ವಲ್ಪ ಮನೆ ಕೆಲಸಗಳನ್ನು ಕಲಿಯೋದಿಲ್ಲ. ಅಂದರೆ ವಿದ್ಯಾಭ್ಯಾಸಕ್ಕೆ ಹೋಗ್ಬಿಟ್ರೆ ವಿದ್ಯಾಭ್ಯಾಸಕ್ಕೆ ಹೋಗ್ಬಿಡ್ತಾರೆ, ಸ್ವಲ್ಪ ಮನೆ ಕೆಲಸಗಳನ್ನು ಕಲಿಯೋದು ಕೂಡ ಉತ್ತಮವಾಗಿರುತ್ತೆ. ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ಹೊಟ್ಟೆ ಸಂಬಂಧಪಟ್ಟಂಥ ತೊಂದರೆಗಳು, ಲಂಗ್ಸ್ ಶ್ವಾಸಕೋಶ ಸಂಬಂಧಪಟ್ಟಂಥ ತೊಂದರೆಗಳು, ಇದನ್ನು ಲಿವರು, ಗಂಡು ಮಕ್ಕಳು ಕೆಲವರು ಚಿಕ್ಕ ವಯಸ್ಸಲ್ಲೇ ಕುಡಿಯೋಕ್ಕೆ ಮಾಡೋಕ್ಕೆ ಕಲ್ತ್ಬಿಟ್ರೆ ತೊಂದರೆಗಳು ಬಂದ್ಬಿಡುತ್ತೆ. ಆ ವಿಚಾರದಲ್ಲಿ ಕಾಫಿ ಟೀ ಕೂಡ ಕಮ್ಮಿ ಕುಡಿಬೇಕು ಅಂತ ನಾನು ಹೇಳ್ತೀನಿ. ಹೆಣ್ಣು ಮಕ್ಕಳಿಗೆ ಮೀಡಿಯಮ್ ಹೈಟ್ ಇರ್ತಾರೆ, ಮೇಲೆ ಹೇಳಿದಂಥ ಗುಣಗಳೆಲ್ಲ ಇದ್ದರೂ ಕೂಡ ಮೀಡಿಯಮ್ ಹೈಟ್ ಆಗಿರ್ತಾರೆ. ಒಳ್ಳೆ ಬಣ್ಣ ಅಂದರೆ ತೀರ ಬಿಳಿಯಲ್ಲ, ಒಂಥರ ಗೋಧಿ ಬಣ್ಣ ಅಂತ ಹೇಳ್ತಾರೆ, ಆ ರೀತಿ ಇರ್ತಾರೆ. ಹಲ್ಲುಗಳು ಬಹಳ ಚೆನ್ನಾಗಿ ಸುಂದರವಾಗಿರುತ್ತೆ. ಒಂದು ಸಲ ನೋಡಿದ್ರೆ ಪರವಾಗಿಲ್ಲಪ್ಪ, ಆಕರ್ಷಕವಾಗಿದ್ದಾರೆ, ಇನ್ನೊಂದು ಸಲ ನೋಡಬೇಕು. ಚಿಕ್ಕ ವಯಸ್ಸಲ್ಲಿ ಒಂದು ಐದು ವಯಸ್ಸವರೆಗೂ ಸಪ್ಪಗಿರ್ತಾರೆ, ಆಮೇಲೆ ಬಹಳ ವಿಶೇಷವಾದಂತಹ ಒಂದು ಆಕರ್ಷಣವನ್ನು ಪಡ್ಕೋತಾರೆ. ಪ್ಯೂರ್ ಹಾರ್ಟೆಡಪ್ಪ, ಭೇದ ಭಾವ ಇಲ್ಲ, ಎಲ್ಲರನ್ನೂ ಚೆನ್ನಾಗಿ ನೋಡುವಂಥ ಗುಣ. ಸ್ವಲ್ಪ ಅಡಮೆಂಟ್ ನೇಚರ್, ಥರ ಗಟ್ಟಿ ಹಠ ಹಠದ ಸ್ವಭಾವ ಇರ್ತಕ್ಕಂಥವ್ರು, ಭಾಳ ಫ್ರೆಂಡ್ಲಿ. ಸ್ವಲ್ಪ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರೆ ಡಾಮಿನೆಂಟು. ಅಂದರೆ ಡಾಮಿನೆಂಟ್ ಯಾವ ರೀತಿ, ನಾನು ಇಡ್ಲಿ ದೋಸೆ ತಿಂದರೆ ನೀನು ಇಡ್ಲಿ ದೋಸೆ ತಿನ್ನಬೇಕು, ಬೇರೆಯವ್ರಿಗೂ ಅದನ್ನೇ ಕೊಡಿಸಿ ನೀವು ಮಾಡಿ ಅಂದರೆ ಕೆಲವರು ಪ್ರೀತಿ ಪ್ರಾಣಕ್ಕೆ ಬಂತು ಅಂತ ಹೇಳ್ತೀವಿ, ಆ ರೀತಿ ಮಾಡುವಂಥ ಗುಣ ಇವರಲ್ಲಿ ಹೆಚ್ಚಾಗಿರುತ್ತೆ ಅಂತೀವಿ. ವಿದ್ಯಾಭ್ಯಾಸ ಬಂದಾಗ ಕ್ರಿಯೇಟಿವ್, ಆರ್ಟಿಸ್ಟ್ರಿ, ಅನಿಮೇಷನ್ನು, ಡಿಸೈನಿಂಗು, ಟೈಲರಿಂಗು, ಈ ರೀತಿ ಯಾವುದೇ ಒಂದು ಕ್ರಿಯಾಶೀಲತೆವಾದಂಥ ಕೆಲಸಗಳಲ್ಲಿ ಮಾಡೋದಕ್ಕೆ ಮುಂದಿರ್ತಕ್ಕಂಥವ್ರು. ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಭಾಳ ಜನ ಇರ್ತಾರೆ, ಕನ್ಸ್ಟ್ರಕ್ಷನ್ ಇಂಜಿನಿಯರ್ಸ್ ಇರ್ತಾರೆ, ಒಂಥರ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಇರ್ತಾರೆ, ಒಂದು ಆರ್ಕಿಟೆಕ್ಟ್ಸು ಭಾಳ ಜನ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು ಇರ್ತಾರೆ. ಮನೆ ಅಂತ ತಗೊಂಡ್ರೆ ಎಲ್ಲ ಮನೆ ವಿಚಾರದಲ್ಲಿ ಯಾವುದೇ ವಿಚಾರದನ್ನು ಕೂಡ ಅಪನಂಬಿಕೆಯಿಂದ ನೋಡೋದಿಲ್ಲ, ಎಲ್ಲವನ್ನು ನಂಬುವಂಥ ಗುಣ ಅವರಲ್ಲಿರುತ್ತೆ. ಕೆಲವರಿಗೆ ಚಿಕ್ಕ ವಯಸ್ಸಲ್ಲಿ ತಾಯಿಯನ್ನು ಅಥವಾ ತಂದೆನ ಕಳ್ಕೊಳ್ಳೋಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಲೇಟಾಗಿ ಮ್ಯಾರೇಜ್ ಆಗುವಂಥ ಸಾಧ್ಯತೆ. ಮದುವೆ ಮೊದಲೇ ಹೇಳಿದರೆ ಮೂಲ ನಕ್ಷತ್ರದವ್ರಿಗೆ ಸ್ವಲ್ಪ ಲೇಟಾಗಿ ಮದುವೆ ಆಗುತ್ತೆ ಅಂತ. ಈಗ ಅದ್ರ ಜೊತೆ ಇವರು ಉರಿಯೋ ದೀಪಕ್ಕೆ ಎಣ್ಣೆ ಹಾಕುವಂಥ ಎಲ್ಲರೂ ಹಾಕಿ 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 ಮೂಲ ನಕ್ಷತ್ರ ಅಂದರೆ ದೂರ ಮಾಡಿಟ್ಬಿಟ್ಟಿದ್ದಾರೆ. ನಾನೇ ಕೇಳ್ತೀನಿ, ಮೂಲ ನಕ್ಷತ್ರದವರು ಇಷ್ಟೆಲ್ಲ ನೀವು ಎದುರಿಸಿದ್ರೆ ನಕ್ಷತ್ರ ಬದಲಾಯಿಸ್ಕೊಟ್ರೆ ಏನು ಮಾಡ್ತೀರಾ? ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ನೀವೇನು ಬ್ರಹ್ಮನ ಇಂಥ ನಕ್ಷತ್ರದಲ್ಲೇ ಹುಟ್ಟಿದ್ದಾರೆ ಅಂತ ಹೇಳೋಕ್ಕೆ? ದಯವಿಟ್ಟು ಯಾವುದೇ ಒಂದು ನಕ್ಷತ್ರನ ಉದಾಸೀನ ಮಾಡಬೇಡಿ, ಕೀಳಾಗಿ ಮಾತಾಡಬೇಡಿ. ಆ ರೀತಿ ಮಾತಾಡಿದಾಗ ಯಾರು ಮಾತಾಡ್ತೀರೋ ಅವ್ರು ಯಾಮಾರೋಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಕ್ಷತ್ರಕ್ಕೆ ಅದರದೇ ಆದಂಥ ಫಲ ಇರುತ್ತೆ, ಅದನ್ನು ತಗೊಳ್ಳಿ. ಆರೋಗ್ಯದ ವಿಚಾರ ಬಂದಾಗ ಮೂಲ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಸೊಂಟ ನೋವು ಬರುವಂತಹ ಸಾಧ್ಯತೆ ಇರುತ್ತೆ. ಕೈಕಾಲು ಜಾಯಿಂಟ್ಸು, ಮಂಡಿ ನೋವು ಅಂತ ಭಾಳ ಜನ ಹೇಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಚರ್ಮದ ತೊಂದರೆ, ಸಿಯಾಟಿಕಾ, ಕೆಲವರು ದಪ್ಪ ಆಗ್ಬಿಡುವಂಥ ಸಾಧ್ಯತೆ. ಅಂದರೆ ಚಿಕ್ಕ ವಯಸ್ಸಲ್ಲಿ ದಪ್ಪ ಇದ್ದಿರ್ತಾರೆ ಮೂವತ್ತು ವಯಸ್ಸುವರೆಗೂ, ಅದ್ರ ನಂತರ ಸಣ್ಣ ಆಗ್ತಾರೆ, ಮತ್ತೆ ದಪ್ಪ ಆಗ್ಬಿಡುವಂಥ ಸಾಧ್ಯತೆ ಇರುತ್ತೆ. ಸ್ವಾಭಾವಿಕವಾಗಿ ಮೂಲ ನಕ್ಷತ್ರದವರಿಗೆ ಅತಿವೃಷ್ಟಿ ಅನಾವೃಷ್ಟಿ ಮಾಡಿದ್ರೆ ಕೆಲಸ ಒಟ್ಟಿಗೆ ಮಾಡೋದು, ಇಲ್ಲಾಂದರೆ ಯಾವುದೂ ಮಾಡೋದಿಲ್ಲ, ಆ ರೀತಿ ಸ್ವಭಾವಗಳಿರುತ್ತೆ. ಆದುದರಿಂದ ಗಂಡಾಗಲಿ ಹೆಣ್ಣಾಗಲಿ ಮೂಲ ನಕ್ಷತ್ರದಲ್ಲಿ ಒಂದು ಮಗು ಹುಟ್ಟಿದ್ರೆ ಆ ಮನೆಗೆ ಒಳ್ಳೆಯದೇ ಆಗುತ್ತೆ, ಆಗಿದೆ. ಸಾಕಷ್ಟು ಮನೆಗಳಲ್ಲಿ ಅದು ಕಂಡು ಬಂದಿದೆ. ಇನ್ನು ಮುಂದಕ್ಕೆ ಆದ್ರೂ ಮೂಲ ನಕ್ಷತ್ರದಲ್ಲಿ ಒಂದು ಹೆಣ್ಣೋ ಗಂಡೋ ಬಂದರೆ ಒಂದು ಜ್ಯೋತಿಷ್ಯರನ್ನ ಕೇಳಿ. ಬರೀ ನಕ್ಷತ್ರನ ಇಟ್ಕೊಂಡು ಮದುವೆ ಮಾಡಲ್ಲ. ನಾನು ಮದುವೆ ಹೊಂದಾಣಿಕೆ ಬಗ್ಗೆ ಮಾತಾಡಿರೋದು ನೋಡಿ ಭಾಳ ಜನ ಫೋನ್ ಮಾಡಿದ್ರು, ಭಾಳ ಜನ ಮೆಸೇಜ್ ಹಾಕಿದ್ದಾರೆ, ಎಷ್ಟು ವಿಚಾರ ಹೇಳಿದ್ದೀರಾ, ಭಾಳ ಚೆನ್ನಾಗಿದೆ ಅಂತ. ನಾನು ಪಡೆದಂಥ ಖುಷಿ, ನನಗೆ ಗೊತ್ತಿದ್ದಂಥ ವಿಷಯನ ಎಲ್ಲರಿಗೂ ಹೇಳಬೇಕು ಅನ್ನೋದೇ ಈ ಕಾರ್ಯಕ್ರಮ. ಆದುದರಿಂದ ಮೂಲ ನಕ್ಷತ್ರದವರು ಖಂಡಿತ ವಿಶೇಷವಾದಂತಹ ಗುಣ, ಸ್ಥಾನಮಾನ, ಸಹಕಾರ, ಮನಸ್ಸು, ಮನೋಭಾವ ಇರ್ತಕ್ಕಂಥವ್ರು. ಮೂಲ ನಕ್ಷತ್ರದವರು ಯೋಗ ನರಸಿಂಹ ದರ್ಶನ ಮಾಡಿದರೆ ನಿಮಗಿರ್ತಕ್ಕಂಥ ಅಡೆತಡೆಗಳು ಹೋಗಿ ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗುತ್ತೆ. ನಮಸ್ಕಾರ.